ರಾಯಚೂರು ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಮೇ 7ರಂದು ಮತದಾನ ನಡೆಯಲಿದ್ದು, ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 20,10,437 ಮತದಾರರು 2203 ಮತಗಟ್ಟೆಗಳಲ್ಲಿ ಮತದಾನ ಮಾಡಲಿದ್ದು, ಮತದಾನ ಕಾರ್ಯಕ್ಕೆ ರಾಯಚೂರು ಜಿಲ್ಲೆಯಲ್ಲಿ 8464 ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ನೇಮಕ ಮಾಡಲಾಗಿದೆ ಅಂತ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಎಲ್ ಚಂದ್ರಶೇಖರ್ ನಾಯ್ಕ್ ಅವರು ತಿಳಿಸಿದರು. ಅವರು ಮೇ 5ರ ಭಾನುವಾರದಂದು ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ವಿಡಿಯೋ ಸಂವಾದದ ಕೊಠಡಿಯಲ್ಲಿ ಚುನಾವಣೆಯ ಕುರಿತು ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಲೋಕಸಭಾ ಚುನಾವಣೆ ನಿಮಿತ್ತ ಮೇ 7ರಂದು ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಮತದಾನ ನಡೆಯಲಿದೆ. ಮತದಾನ ಅಂತ್ಯದ 48 ಗಂಟೆಗೂ ಮುನ್ನ, ಅಂದರೆ ಮೇ 5ರ ಸಂಜೆ 6 ಗಂಟೆ ಒಳಗೆ ಬಹಿರಂಗ ಪ್ರಚಾರ ಅಂತ್ಯವಾಗಲಿದೆ. ಈ ಸಂದರ್ಭದಲ್ಲಿ ವಾಹನಗಳ ಮೂಲಕ ಬಹಿರಂಗ ಪ್ರಚಾರ, ಧ್ವನಿವರ್ಧಕ ಬಳಕೆಗೆ ಅವಕಾಶ ಇರುವುದಿಲ್ಲ. ಅಭ್ಯರ್ಥಿಗಳು ಮನೆ ಮನೆಗೆ ಭೇಟಿ ಮೂಲಕ ಮತಯಾಚನೆ ಮಾಡಬಹುದು ಎಂದರು. ಇನ್ನು ಪಾರದರ್ಶಕ ಚುನಾವಣೆಗೆ ಎಲ್ಲ ಹಂತದಲ್ಲಿ ಇವಿಎಂ ಮತಯಂತ್ರಗಳನ್ನು ಪರಿಶೀಲನೆ ಮಾಡಿದ್ದು, ಯಾವುದೇ ರೀತಿಯ ಗೊಂದಲವಾಗದಂತೆ ಅಗತ್ಯ ಕ್ರಮ ವಹಿಸಲಾಗಿದೆ. ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ರ್ಯಾಂಡಮೈಸೇಷನ್ ಮಾಡಿ ಎಲ್ಲ ಪ್ರಕ್ರಿಯೆಗಳನ್ನು ಅವರ ಗಮನಕ್ಕೆ ತರಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಚುನಾವಣಾ ಆಯೋಗದ ನಿರ್ದೇಶನದಂತೆ ಮತದಾನ ಪ್ರಮಾಣ ಹೆಚ್ಚಳಕ್ಕೆ ಎಲ್ಲ ಮತಗಟ್ಟೆಗಳಿಗೆ ಅವಶ್ಯಕ ಮೂಲಭೂತ ಸೌಕರ್ಯಗಳಾದ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ, ಕುಳಿತುಕೊಳ್ಳುವುದಕ್ಕೆ ಬೆಂಚ್ ವ್ಯವಸ್ಥೆ, ಅಂಗವಿಕಲರಿಗೆ ರ್ಯಾಂಪ್, ವೀಲ್ ಚೇರ್ ವ್ಯವಸ್ಥೆ ಹಾಗೂ ನೆರಳಿನ ಶಾಮಿಯಾನ ವ್ಯವಸ್ಥೆ ಮಾಡಲಾಗಿದೆ ಎಂದರು. ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಎಂಟು ಅಭ್ಯರ್ಥಿಗಳು ಕಣದಲ್ಲಿದ್ದು, ಜಿಲ್ಲೆಯಲ್ಲಿ ಒಟ್ಟು 20,10,437 ಮತದಾರರಿದ್ದಾರೆ. ಇದರಲ್ಲಿ 9,94,646 ಪುರುಷ ಮತದಾರರು ಹಾಗೂ 10,15,158 ಮಹಿಳಾ ಮತದಾರರಿದ್ದು, 299 ಲಿಂಗತ್ವ ಅಲ್ಪಸಂಖ್ಯಾತ ಮತದಾರರು ಹಾಗೂ 334 ಸೇವಾ ಮತದಾರರಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿಯ ಅಧ್ಯಕ್ಷ ರಾಹುಲ್ ತುಕಾರಾಂ ಪಾಂಡ್ವೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬೇಸ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, ರಾಯಚೂರು.
7 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ. ಇಲ್ಲಿ ಪ್ರತಿಯೊಂದು ಸೆಕ್ಟರ್ ಆಫೀಸರ್ಸ್ ಜೊತೆ, ಸೆಕ್ಟರ್ ಆಫೀಸರ್ಸ್ ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಸುಮಾರು 18ರಿಂದ 22 ಸೆಕ್ಟರ್ಗಳನ್ನ ಮಾಡಿದೀವಿ ನಾವು. 18ರಿಂದ 20 ಸೆಕ್ಟರ್ಗಳಲ್ಲಿ ಪ್ರತಿಯೊಂದು ಸೆಕ್ಟರ್ ಆಫೀಸರ್ಸ್ ಜೊತೆ ಮೂರು ಇವಿಎಂ ಸೆಟ್ಗಳನ್ನ ನಾವು ಅವ್ರಿಗೆ ನೀಡ್ತಾ ಇದ್ದೀವಿ. ಅಂಡ್ ಈ ಸೆಕ್ಟರ್ ಆಫೀಸರ್ಸ್ ಅವರ ಪೊಲೀಸ್, ಒಬ್ರು ಪೊಲೀಸ್ ಸಿಬ್ಬಂದಿ ಜೊತೆನೇ ಇರ್ತಾರೆ. ಅಂಡ್ ಅವ್ರ ಜೊತೆ ಇರುವಂತಹ EVM set ಏನಿದೆ ಅದರ ಮೇಲೆ ರಿಸರ್ವ್ ಅಂತ ಕೂಡ ನಾವು ಬರ್ದಿರ್ತೀವಿ. ಸೊ ಎಲ್ಲೆಲ್ಲಿ ಮತದಾನದ ಪ್ರಕ್ರಿಯೆ ಟೈಮಲ್ಲಿ EVM ಯಂತ್ರ ವಿಫಲವಾಗ್ತದೆ, ಇಮಿಡಿಯೇಟ್ಲಿ ಸೆಕ್ಟರ್ ಆಫೀಸರ್ಸ್ ಅದನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ಎಲ್ಲ ಕ್ರಮ ಕೈಗೊಳ್ತಾರೆ. ಸೆಲೆಕ್ಟ್ ಮಾಡಿದೀವಿ. ನಂಬರ್ EVMs ಇರುವಂತದ್ದು 1853 ನಮ್ಮ ಜಿಲ್ಲೆಯಲ್ಲಿ, 2203 ಎಂಟೈರ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಒಂದೊಂದು EVM ಇದೆ. ಅದಲ್ದಿರ 170 ಸೆಕ್ಟರ್ ಆಫೀಸರ್ಗಳಿದ್ದಾರೆ. ಸೆಕ್ಟರ್ ಆಫೀಸರ್ಸ್ ಅಂದ್ರೆ ಸೆಕ್ಟರ್ಸ್ ಇದಾವೆ. ಈ 170 ಸೆಕ್ಟರ್ಸ್ಗೆ ಮೂರು ಪಟ್ಟು, ಸೊ 540 EVM ಸೆಟ್ಗಳನ್ನ ನಾವು ಅವ್ರಿಗೆ ಕೊಟ್ಟಿದ್ದೀವಿ. 540.
ಎಕ್ಸ್ಟ್ರಾ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಇರುವಂತದ್ದು.
ಎಕ್ಸ್ಟ್ರಾ EVMS.
ಹಾ.
ಕ್ಯೂ ಮ್ಯಾನೇಜ್ಮೆಂಟ್ ಸಲುವಾಗಿ ಕ್ಯೂ ಈದರ್ ಕಾರಿಡಾರಲ್ಲಿ ಇರಬೇಕು ಅಥವಾ ಶಾಮಿಯಾನ ಇರಬೇಕು ಅಥವಾ waiting room. Most of the polling booth ಶಾಲೆಯಲ್ಲಿ ಇದ್ದಾಗ ವೇಟಿಂಗ್ ರೂಮ್ ಅವೈಲಬಿಲಿಟಿ ಇದೆ. ಸೊ ವೇಟಿಂಗ್ ರೂಮಲ್ಲಿ 20-30 ಚೇರ್ ಹಾಕೊಂಡು ಆ ಕಡೆ ವೋಟರ್ಸ್ ಕುತ್ಕೊಳ್ತಾರೆ. ಆದಮೇಲೆ they can go and vote. Wherever there is no waiting room, okay, ಆ ಕಡೆ ಶಾಮಿಯಾನ ಮಾಡಿ we have made sure that people won't have to stand in the hot sun, first. Second, ನೀರ್ದು ವ್ಯವಸ್ಥೆ AMF ಪ್ರಕಾರ ಅದು ಮಾಡಲೇಬೇಕಾಗ್ತದೆ. ಬಟ್ ಶೀತ ನೀರ್ದು ವ್ಯವಸ್ಥೆ ನಾವು ಈಗ ಈ ಟೈಮ್ ಮಾಡಿದ್ದೀವಿ. ಜೊತೆಗೆ ಪ್ರತಿ ಪೋಲಿಂಗ್ ಬೂತ್ಗೆ ಒಂದು ಆಶಾ ವರ್ಕರ್ ಅಪಾಯಿಂಟ್ ಆಗಿದೆ. ಅದು ಆಶಾ ವರ್ಕರ್ ಹೆಲ್ತ್ ಕಿಟ್ ಜೊತೆ, ಸ್ಪೆಷಲಿ ORS ಜೊತೆ, ಯಾರಿಗೆ ಡಿಹೈಡ್ರೇಷನ್ ಆಗಬಾರ್ದು ಅಂತ ಅದು ನಾವು ಕಾಳಜಿ ತಗೋತೀವಿ. ಪ್ಲಸ್ ಇದು PWD voters ಮತ್ತು ಸೀನಿಯರ್ ಸಿಟಿಸನ್ ಅವರು ವೋಟಿಂಗ್ ಸಲುವಾಗಿ ನಮ್ಮ ಡಿಸಬಿಲಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಮೊಬಿಲೈಸೇಷನ್ ಆಗ್ತಾ ಇದೆ. ಯಾರ್ಯಾರಿಗೆ ಟ್ರಾನ್ಸ್ಪೋರ್ಟೇಷನ್ ಫ್ಯಾಸಿಲಿಟಿ ಬೇಕು, ಓಕೆ, ಅದು ಕೂಡ ಇನ್ಫಾರ್ಮೇಷನ್ ತಗೊಂಡಿದ್ದೀವಿ. ಸೊ ಅದು ಟ್ರಾನ್ಸ್ಪೋರ್ಟ್ ಫ್ಯಾಸಿಲಿಟಿ ಕೂಡ ರೆಡಿ ಮಾಡ್ತಾರೆ, ಅವರಿಗೆ ತಗೊಂಡು ಬರ್ತಾರೆ. ಮತ್ತೆ ಸೀನಿಯರ್ ಸಿಟಿಸನ್, PWD ವೋಟರ್ಸ್ಗೆ they don't have to stand in the line, directly ಹೋಗ್ಕೊಂಡು ವೋಟ್ ಮಾಡ್ಬೋದು. ಅದು ಎಲ್ಲ ಕಡೆ ವೀಲ್ ಚೇರ್ಸ್, ಸೊ ಎಲ್ಲ ಕಡೆ ವೀಲ್ ಚೇರ್ಸ್, ರ್ಯಾಂಪ್, ಇದು ಎಲ್ಲ ವ್ಯವಸ್ಥೆ ಆಗಿದೆ. ಸೊ ಹೀಟ್ ವೇವ್ ಬಗ್ಗೆ ಏನೇನು ಕಾಳಜಿ ವಹಿಸಬಹುದು ನಾವು, ಇದು ಎಲ್ಲ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ ಈಗ. ಮತ್ತೆ ಯಾರು ಸ್ಪೆಸಿಫಿಕ್ ಯಾವುದು ಪೋಲಿಂಗ್ ಬೂತ್ ಇಂದ ಯಾವುದು ಸ್ಪೆಸಿಫಿಕ್ ರಿಕ್ವೈರ್ಮೆಂಟ್ ಬಂದಿದ್ರೆ, we will immediately respond to that and get the arrangement.
So far
ನಾವು ಆ್ಯಂಡ್ ಆಫೀಸರ್ಸ್ ಅನ್ನ ನಾವು ಬಂದೋಬಸ್ತ್ ಪ್ರಿಪ್ರೇಷನ್ ಪ್ಲಾನ್ ಅಲ್ಲಿ ಫೈನಲ್ ಮಾಡ್ಕೊಂಡಿದ್ದೀವಿ. ಸುಮಾರು ಏಳು ಜನ DSP ಮತ್ತೆ 28 ಜನ ಇನ್ಸ್ಪೆಕ್ಟ್ರು ಮತ್ತೆ 110 ಜನ ಸಬ್ ಇನ್ಸ್ಪೆಕ್ಟ್ರು, ಹಾಗೆ 2,500 ಜನ ಕಾನ್ಸ್ಟೇಬಲ್ಸ್ ಮತ್ತು 620 ಹೋಮ್ ಗಾರ್ಡ್ಸ್, ಇಷ್ಟು ಜನನ್ನ ನಾವು ಬಂದೋಬಸ್ತ್ಗೋಸ್ಕರ ಬಳಸ್ಕೊಂಡಿದ್ದೀವಿ. ಇದರಲ್ಲಿ 1,500 ಜನ ನಮ್ಮ ಲೋಕಲ್ ರಾಯಚೂರಲ್ಲಿದ್ದವರು, ಮಿಕ್ಕಿದ್ದು ಸಿಬ್ಬಂದಿ ಅವರು ಚಿತ್ರದುರ್ಗ, ಮೈಸೂರು ಸಿಟಿ, ಬ್ಯಾಂಗ್ಳೂರ್ ಸಿಟಿ ಮತ್ತು ಹಾಸನ, ಈ ಮೂರು ಜಾಗ, ಈ ನಾಲ್ಕು ಜಾಗಗಳಿಂದ ಬಂದಿದ್ದಾರೆ. ಆಲ್ರೆಡಿ ಅವರೆಲ್ಲ ಬಂದು ಇವಾಗ ಸದ್ಯ ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ರೋಲ್ ಕಾಲ್ ನಡೀತಾ ಇದೆ. As we are speaking, roll call is going on. When it comes to preventive measures, ನಾವು 14, 13 ಜನನ್ನ ಗಡಿಪಾರು ಮಾಡಿದ್ದೀವಿ. ಮತ್ತು 1214 ಜನದ ಮೇಲೆ ಸೆಕ್ಯೂರಿಟಿ ಪ್ರೊಸೀಡಿಂಗ್ಸನ್ನು ಮತ್ತು ಬಾಂಡ್ ಓವರ್ನ ಮಾಡಿದ್ದೀವಿ. ಇದರಲ್ಲಿ ಒಬ್ಬನ ಮೇಲೆ ಫೋರ್ಫೀಚರ್ ಕೂಡ ಮಾಡಿದ್ದೀವಿ. 2 ಲಕ್ಷ ರೂಪಾಯಿ ಅವನು ಬಾಂಡನ್ನು ಇದು ಮಾಡಿದ್ದಕ್ಕೆ, when he did not adhere to the bond, ಒಂದು ಫೋರ್ಫೀಚರ್ ಕೂಡ ಮಾಡಿದ್ದೀವಿ. ಹಾಗೆ ಇನ್ನೂ ಐದು ಪ್ರಕ್ರಿಯೆ ನಡೀತಾ ಇದೆ ಈ ಫೋರ್ಫೀಚರ್ ಸಲುವಾಗಿ. ನಮ್ಮ ಲೋಕಲ್ ತಹಸೀಲ್ದಾರ್ಗಳು ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಇದೇ ನಿಟ್ಟಿನಲ್ಲಿ MCC ವೈಲೇಷನ್ಸ್ದು ನೀವು ಹೇಳ್ದಂಗೆ ಎಲ್ಲ ಕಡೆ ಕೇಸಸ್ ಆಗಿದಾವೆ, ಅವು ಜಸ್ಟ್ ಗಮನಕ್ಕೆ ಬಂದಿರೋದಿಲ್ಲ. ಇವತ್ತು ಕೂಡ ಎರಡು ಕೇಸು ರಾಯಚೂರು ಅರ್ಬನ್ ಲಿಮಿಟ್ಸಲ್ಲೇ ಆಗಿದೆ, ಮಂಗಳವಾರ ಪೇಟೆಯಲ್ಲೇ ಆಗಿದೆ. ಅದರ ಜೊತೆಗೆ ನೀವು ರಿಲಿಜಿಯಸ್ ಎಸ್ಟಾಬ್ಲಿಷ್ಮೆಂಟ್ ಕೇಸ್ ಕೂಡ ನಮ್ಮಲ್ಲಿ ಒಂದು ತುರ್ವ್ಯಾಳಲ್ಲಿ ಆಗಿದೆ. ಹಾಗೆಯೇ ಯಾವಾಗ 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 ವೈಲೇಷನ್ಸ್ ಕಂಡು ಬರ್ತಾ ಇದೆ, ನಾವು ರಿಪೋರ್ಟ್ಗಳನ್ನ DO ಅವರಿಗೆ ಕಳಿಸ್ಕೊಡ್ತಾ ಇದ್ದೀವಿ ಮತ್ತು ಎಲೆಕ್ಷನ್ ಕಮಿಷನ್ಗೆ ಕಳಿಸ್ಕೊಡ್ತಾ ಇದ್ದೀವಿ. ಈ ಸರ್ತಿ ನಾವು ಒಂದು ಸ್ಪೆಷಲ್ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ನ ಸೆಟಪ್ ಮಾಡಿದ್ದೀವಿ, because we have noticed that social media has also gained traction in the last 15 to 20 days. ಅದಕ್ಕೂ.